ಜನಪದ ಕಲಾ ಪ್ರಕಾರಗಳಲ್ಲಿ ಒಂದಾಗಿರುವ ತೊಗಲು ಬೊಂಬೆ ಆಟವನ್ನು ಇಳಿ ವಯಸ್ಸಿನಲ್ಲೂ ಪ್ರದರ್ಶಿಸಿ ಕಲೆಯನ್ನು ಉಳಿಸಿ ಬೆಳೆಸುತ್ತಿರುವ ಕೊಪ್ಪಳ ಜಿಲ್ಲೆಯ ಮೋರನಾಳ ಗ್ರಾಮದ ಭೀಮವ ದೊಡ್ಡಬಾಳಪ್ಪ ಸಿಳ್ಳೆ ಖ್ಯಾತ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪದ್ಮ ಗೌರವ ಸಂದಿದೆ ಇಂದು ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಸಾಧನೆಗೆ ಪದ್ಮಶ್ರೀ ಗೌರವ ನೀಡಿ ಗೌರವಿಸಿದರು ಈ ಕುರಿತು ಒಂದು ವರದಿ ಇಲ್ಲಿದೆ ಎಲೆಮರೆ ಕಾಯಿಯಂತೆ ಇರುವ ಹಲವು ಸಾಧಕರನ್ನು ಗುರುತಿಸಿ ಕೇಂದ್ರ ಸರ್ಕಾರವು ಪದ್ಮಶ್ರೀ ಗೌರವವನ್ನು ನೀಡಿ ಗೌರವಿಸುತ್ತಿದೆ ಇಂತಹ ಮಹಾನ್ ಸಾಧಕರಲ್ಲಿ ಕೊಪ್ಪಳ ಜಿಲ್ಲೆಯ ಮೋರನಾಳ ಗ್ರಾಮದ ಭೀಮವ ಒಬ್ಬರು ಭೀಮವ ದೊಡ್ಡಬಾಳಪ್ಪ ಸಿಳ್ಳೆ ಖ್ಯಾತ ಅವರು ತೊಂಬತ್ತಾರರ ಇಳಿ ವಯಸ್ಸಿನಲ್ಲಿಯೂ ತೊಗಲು ಬೊಂಬೆ ಪ್ರದರ್ಶಿಸುತ್ತಿದ್ದು ದೇಶ ವಿದೇಶಗಳಲ್ಲೂ ಕಲೆಯ ವೈಭವವನ್ನು ಪಸರಿಸುತ್ತಿದ್ದಾರೆ ತೊಗಲು ಬೊಂಬೆ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಇವರ ಪಾತ್ರ ಅತ್ಯಂತ ಹಿರಿದು ಎಂದರೆ ತಪ್ಪಾಗಲಾರದು ಭೀಮವ ದೊಡ್ಡಬಾಳಪ್ಪ ಸಿಳ್ಳೆ ಖ್ಯಾತ ಅವರು ರಾಮಾಯಣದ ಇಡೀ ಸನ್ನಿವೇಶ ಕಣ್ಣ ಮುಂದೆ ಬರುವಂತೆ ತೊಗಲು ಬೊಂಬೆಗಳನ್ನು ಹಿಡಿದುಕೊಂಡು ಇಳಿ ವಯಸ್ಸಿನಲ್ಲೂ ರಾಗಬದ್ಧವಾಗಿ ಹಾಡಿ ಬೊಂಬೆಗಳನ್ನು ಕುಣಿಸುವುದು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ ದೂರದರ್ಶನದೊಂದಿಗೆ ಭೀಮವ ದೊಡ್ಡಬಾಳಪ್ಪ ಸಿಳ್ಳೆ ಖ್ಯಾತ ತೊಗಲು ಬೊಂಬೆಯಾಟವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ ಕಲೆ ಬದುಕಿಗೆ ಆಸರೆಯಾದರೆ ಜೊತೆಗೆ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಗುರುತರ ಜವಾಬ್ದಾರಿಯಾಗಿದೆ ವಿಶ್ವದ ಅನೇಕ ದೇಶಗಳಲ್ಲಿ ಪ್ರದರ್ಶನ ನೀಡಿದ ಹೆಮ್ಮೆ ಇದೆ ಇದೀಗ ಕೇಂದ್ರ ಸರ್ಕಾರ ಪದ್ಮಶ್ರೀ ಗೌರವ ನೀಡಿರುವುದು ಖುಷಿ ತಂದಿದೆ ಎಂದರು ಈಗ ನಡ ಬಂದ್ ಅವಾಗ ಬಿಳರು ದಾಸರು ಆವಾಗಿನ್ ಬಂದಿದ್ರು ಎಲ್ಲರ ನಾನು ಒಬ್ಬಕ್ಕೆ ನಾನು ನನ್ ತಂದ ನಾನು ಸಾಂದು ಮೊಮ್ಮಕ್ಕ ಸಹಿಸಂಡು ಇಲ್ಲಿ ಮಠ ಬಂದೀನಿ ಭೀಮವ ಅವರ ಪುತ್ರ ಕೇಶಪ್ಪ ಸಿಳ್ಳೆ ಖ್ಯಾತ ತಮ್ಮ ಕುಟುಂಬದ ಸದಸ್ಯರು ತೊಗಲು ಬೊಂಬೆ ಕಲಿಯನ್ನು ಉಳಿಸಿ ಬೆಳೆಸುವಲ್ಲಿ ನಿರತವಾಗಿದೆ ಮುಂದಿನ ಪೀಳಿಗೆಗೆ ತೊಗಲು ಬೊಂಬೆಯನ್ನು ಉಳಿಸಿ ಬೆಳೆಸಬೇಕಿದೆ ಎಂದು ತಿಳಿಸಿದರು ಈಗಿನ ಪೀಳಿಗೆಗೆ ತೊಗಲುಗೊಂಬೆ ಆಟ ಅನ್ನೋದೇ ಗೊತ್ತಿಲ್ಲ ಹಾಗಾಗಿ ನಾವು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗುರು ಶಿಷ್ಯರ ಪರಂಪರೆಯ ತಗಲುಗೊಂಬೆ ಆಟ ತರಬೇತಿ ಕೊಟ್ಟಿವಿ ಆಮೇಲೆ ಊರ್ನವರು ಕೂಡ ನಮ್ಮ ತಗಲ್ಗೊಂಬೆ ಆಟನ್ನು ಈಗ ಮೃದಂಗ ಹಿನ್ನೆಲೆ ಆಡ್ತಾರ ಬೇರೆ ಜನಕ್ಕೂ ತವರ್ಗೊಂಬೆ ಆಟ ಯಾಕಂದ್ರ ಈ ಉಳಿಬೇಕು ಅಂದ್ ಸ್ಥಳೀಯರಾದ ಅಂಬಣ್ಣ ಭೀಮವ ದೊಡ್ಡಬಾಳಪ್ಪ ಸಿಳ್ಳೆ ಖ್ಯಾತ ಅವರಿಗೆ ಪದ್ಮಶ್ರೀ ಗೌರವ ದೊರಕಿರುವುದು ಕೊಪ್ಪಳ ಜಿಲ್ಲೆಗೆ ಮಾತ್ರವಲ್ಲದೆ ಇಡೀ ರಾಜ್ಯಕ್ಕೆ ಗೌರವದ ಸಂಗತಿ ರಾಮಾಯಣ ಮಹಾಭಾರತದ ಸನ್ನಿವೇಶವನ್ನು ಹಾಡಿನ ಮೂಲಕ ಕಟ್ಟಿಕೊಡುವ ರೀತಿಯೇ ವಿಭಿನ್ನ ಎಂದು ಹೇಳಿದರು ಸುಮಾರು ಒಂದು ಹತ್ತೆರಡು ಪರ್ವಗಳನ್ನ ಇವರ ತಂದೆಯಿಂದ ಇವರ ಮಕ್ಕಳು ಕಲಿತಿದ್ದಾರೆ ಮತ್ತು ಅವರ ತಾಯಾದ ಭೀಮಮ್ಮನೂ ಕೂಡ ಇವರಿಗೆಲ್ಲ ಪಾಠಗಳನ್ನ ತರಬೇತಿ ಮುಖಾಂತರ ಇವತ್ತಿನ ದಿವಸ ಪದ್ಮಶ್ರೀ ಪ್ರಶಸ್ತಿಯನ್ನ ಸಿಕ್ಕ ತಕ್ಷಣ ನಮ್ಮ ಗ್ರಾಮದಲ್ಲಿ ಒಂದು ವಿಜೃಂಭಣೆಯಿಂದ ನಾವು ಆಚರಣೆಯನ್ನ ಮಾಡಬಿಡ್ತಕ್ಕಂತ ಒಂದು ಸಂದರ್ಭ ತೊಗಲು ಬೊಂಬೆ ಕಲೆಯನ್ನು ಇಳಿ ವಯಸ್ಸಿನಲ್ಲೂ ಪೋಷಿಸುತ್ತ ಅದನ್ನು ಎಲ್ಲೆಡೆ ಪ್ರಚುರ ಪಡಿಸುವ ಭೀಮವ ದೊಡ್ಡಬಾಳಪ್ಪ ಸಿಳೆ ಅವರ ಪ್ರಯತ್ನ ಅನುಕರಣೀಯ ಮತ್ತು ಮಾದರಿ